ವಾರಣಾಸಿಯಲ್ಲಿ ಸ್ಪರ್ಧಿಸ್ತಾ ಇರೋ ಮೋದಿ ಅವರನ್ನ ಮುಂದಿಟ್ಟುಕೊಂಡು ಶಿವಮೊಗ್ಗ ಹಾಗೂ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಮತಯಾಚನೆಗೆ ಬಿಜೆಪಿ ಮುಂದಾಗಿದೆ. ಬಿಜೆಪಿಗರಿಗೆ ತಾಕತ್ತಿದ್ದರೆ ಬಿ.ವೈ. ರಾಘವೇಂದ್ರನವರ ಹೆಸರು ಹೇಳಿ ಮತ ಕೇಳಲಿ, ನಾವು ಮಧು ಬಂಗಾರಪ್ಪನವರ ಹೆಸರು ಹೇಳಿ ಮತ ಕೇಳ್ತೇವೆ, ಯಾರು ಗೆಲ್ಲುತ್ತಾರೆಂದು ಆಮೇಲೆ ನೋಡೋಣ ಎಂದು byndoor ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಕೆ ಗೋಪಾಲ ಪೂಜಾರಿ ಸವಾಲೆಸೆದಿದ್ದಾರೆ.
ನಮ್ಗೆ ನೋವಾಗಿದೆ ಪ್ರಮೋದ್ ಮಧ್ವರಾಜ್, ನಾವು ಸೊರಕೆ ನಿಮ್ಮ ಪರವಾಗಿ ಸಿದ್ದರಾಮಯ್ಯ ಮೇಜು ಕೊಟ್ಟಿ ಅನುದಾನವನ್ನು ತಂದು ಕೊಟ್ಟಿದ್ದ ನಿಮ್ಮ ಪರವಾಗಿ, ನಿಮ್ಮ ಬಂದರಿಗೆ ಹಣ ತರಿಸುವಂತ ಮಾಡಿದ್ದೇವೆ, ನಿಮ್ಮ ಸೀಮೆಗೆ ಹಣ ಕೊಡಿಸುವಂತ ಕೆಲಸ ಮಾಡಿದ್ದೇವೆ.
kundapura ದ ನೆಹರು ಮೈದಾನದಲ್ಲಿ ಬುಧವಾರ ಸಂಜೆ congress ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳ ಪರವಾಗಿ ನಡೆದ ಮಹಿಳಾ ಮೀನುಗಾರರ ಸಮಾವೇಶವನ್ನ ಉದ್ದೇಶಿಸಿ ಅವರು ಮಾತನಾಡಿದರು.
ನೀವು ಓಟ್ ಅವ್ರಿಗೆ ಹಾಕಿದ್ರೆ ಕೆಲಸ ನಾವು ಮಾಡಿ ಅಂದ್ರೆ ಆಗುದಿಲ್ಲ. ನೀವು ಪ್ರಮೋದ್ ಮಾತ್ರ ನಿಮ್ಮ ಸಮಾಜದ ಒಬ್ಬ ವ್ಯಕ್ತಿಯನ್ನ congress ಪಕ್ಷ ಇವತ್ತು ಜಾತ್ಯತೀತ ಜನತಾದಳಕ್ಕೆ ಕೊಡುವುದ್ರ ಮೂಲಕ ನೀವು ಎರಡೂ ಸಮ್ಮಿಶ್ರ ಸರ್ಕಾರಕ್ಕೆ ಶಕ್ತಿ ಕೊಡುವಂತ ಕೆಲಸವನ್ನು ಕರಾವಳಿ ಭಾಗದ ನೀವು ಓಟ್ ಕೊಟ್ರೆ ನಾವು ನಮ್ಮ ಯುವಕರಿದ್ದಾರೆ, ಕೆಲಸ ಮಾಡುವ ಶಕ್ತಿ ಇದೆ, ಅವರನ್ನ ಗೆಲ್ಸಿ ತಾವು ಕಳಿಸಿದ್ದ ಹೋದಾದ್ರೆ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಅನುದಾನವನ್ನು ನಿಮಗೆ ತಂದು ಕೊಡೋ ಕೆಲಸವನ್ನ ಆಸ್ ಕಾನ್ಫರೆನ್ಸ್ ಮೂಲಕ ತಮಗೆ ಅನುದಾನ ಕೊಡಿಸುವಂತ ಕೆಲಸ ನಾವು ಮಾಡ್ತೇವೆ.
ಓಟು ಅವರಿಗೆ ಹಾಕಿ ನೀವು ಕೆಲಸ ಮಾಡಿ ಎಂದ್ರೆ ಅದು ಆಗೋದಿಲ್ಲ, ಓಟು ಕೊಟ್ರೆ ಮಾತ್ರ ನಿಮ್ಮ ಕೆಲಸ ಮಾಡ್ತೇವೆ. ನಮಗೂ ಸಾಕಷ್ಟು ನೋವಿದೆ. ನಾನು ಪ್ರಮೋದ್ ಸೊರಕೆ ಸಿದ್ದರಾಮಯ್ಯನವರ ಮೇಜು ಕುಟ್ಟಿ ನಿಮ್ಮ ಪರವಾಗಿ ಅನುದಾನವನ್ನ ತಂದಿದ್ದೇನೆ. ಕರಾವಳಿ ಭಾಗದ ಮೈತ್ರಿ ಅಭ್ಯರ್ಥಿ ನಿಮ್ಮ ಸಮುದಾಯದ ಪ್ರಮೋದ್ ಮಧ್ವರಾಜ್ ಅವರಿಗೆ ಮತ ನೀಡುವುದರ ಮೂಲಕ ಮೈತ್ರಿ ಸರ್ಕಾರಕ್ಕೆ ಶಕ್ತಿ ತುಂಬಬೇಕು ಎಂದರು.
ನಮ್ಗೆ ನೋವಾಗಿದೆ ಪ್ರಮೋದ್ ಮಧ್ವರಾಜ್, ನಾವು ಸೊರಕೆ ನಿಮ್ಮ ಪರವಾಗಿ ಸಿದ್ದರಾಮಯ್ಯ ಮೇಜು ಕೊಟ್ಟಿ ಅನುದಾನವನ್ನು ತಂದು ಕೊಟ್ಟಿದ್ದ ನಿಮ್ಮ ಪರವಾಗಿ, ನಿಮ್ಮ ಬಂದರಿಗೆ ಹಣ ತರಿಸುವಂತ ಮಾಡಿದ್ದೇವೆ, ನಿಮ್ಮ ಸೀಮೆಗೆ ಹಣ ಕೊಡಿಸುವಂತ ಕೆಲಸ ಮಾಡಿದ್ದೇವೆ. ನೀವು ಓಟ್ ಅವ್ರಿಗೆ ಹಾಕಿದ್ರೆ ಕೆಲಸ ನಾವು ಮಾಡಿ ಅಂದ್ರೆ ಆಗುದಿಲ್ಲ. ನೀವು ಪ್ರಮೋದ್ ಮಾತ್ರ ನಿಮ್ಮ ಸಮಾಜದ ಒಬ್ಬ ವ್ಯಕ್ತಿಯನ್ನ congress ಪಕ್ಷ ಇವತ್ತು ಜಾತ್ಯತೀತ ಜನತಾದಳಕ್ಕೆ ಕೊಡುವುದ್ರ ಮೂಲಕ ನೀವು ಎರಡೂ ಸಮ್ಮಿಶ್ರ ಸರ್ಕಾರಕ್ಕೆ ಶಕ್ತಿ ಕೊಡುವಂತ ಕೆಲಸವನ್ನು ಕರಾವಳಿ ಭಾಗದ ನೀವು ಓಟ್ ಕೊಟ್ರೆ ನಾವು ನಮ್ಮ ಯುವಕರಿದ್ದಾರೆ, ಕೆಲಸ ಮಾಡುವ ಶಕ್ತಿ ಇದೆ, ಅವರನ್ನ ಗೆಲ್ಸಿ ತಾವು ಕಳಿಸಿದ್ದ ಹೌದಾದ್ರೆ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಅನುದಾನವನ್ನು ನಿಮಗೆ ತಂದು ಕೊಡೋ ಕೆಲಸವನ್ನ ಆಸ್ ಕಾನ್ಫರೆನ್ಸ್ ಮೂಲಕ ತಮಗೆ ಅನುದಾನ ಕೊಡಿಸುವಂತ ಕೆಲಸ ನಾವು ಮಾಡ್ತೇವೆ. ಯಾವತ್ತು ನಾವು ಮೀನುಗಾರರ ಮನಸ್ಸನ್ನ ನೋವು ಮಾಡುವಂತ ಕೆಲಸ congress ಪಕ್ಷದಿಂದ ಜಾತ್ಯತೀತ ಜನತೆಯಿಂದ ಆಗಿಲ್ಲ. ಆದ್ರೆ ನಿಮ್ಮ ನೋವು ಆಗೋ ನಿಮ್ಮನ್ನ ರಾಮನ ಹೆಸರಲ್ಲಿ ಬೇರೆ ಬೇರೆ ಸಂಘಟನೆ ಹೆಸರಲ್ಲಿ ನಿಮ್ಮ ಹಿಂದುತ್ವ ಹೆಸರಲ್ಲಿ ಓಟನ್ನ ತಕೊಂಡು ಹೋಗಿದ್ರೆ ಬಿಟ್ರೆ ನಿಮ್ಗೆ ಯಾವುದೇ ರೀತಿಯ ನ್ಯಾಯ ಕೊಡ್ಲಿಲ್ಲ.
ಮೀನುಗಾರರಿಗೆ ಸೀಮೆಎಣ್ಣೆ ವಿತರಿಸಲು ಕೇಂದ್ರ ಸರ್ಕಾರ ಮುಂದಾಗಿಲ್ಲ.
ಯುವಕರಿದ್ದಾರೆ, ಕೆಲಸ ಮಾಡುವ ಶಕ್ತಿ ಇದೆ, ಅವರನ್ನ ಗೆಲ್ಸಿ ತಾವು ಕಳಿಸಿದ್ದ ಹೋದಾದ್ರೆ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಅನುದಾನವನ್ನು ನಿಮ್ಗೆ ತಂದು ಕೊಡೋ ಕೆಲಸವನ್ನ ಆಸ್ ಕಾನ್ಫರೆನ್ಸ್ ಮೂಲಕ ತಮಗೆ ಅನುದಾನ ಕೊಡಿಸುವಂತ ಕೆಲಸ ನಾವು ಮಾಡ್ತೇವೆ.
ಮೀನುಗಾರರ ಮತ ಪಡೆದು ಅಧಿಕಾರಕ್ಕೆ ಬಂದ ಬಿಜೆಪಿ ಮೀನುಗಾರರಿಗೆ ಏನೂ ಕೊಡುಗೆ ಕೊಟ್ಟಿಲ್ಲ. ಕರಾವಳಿ ಮೀನುಗಾರರ ಅಭ್ಯುದಯಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಹಲವು ಯೋಜನೆಗಳನ್ನು ತಂದಿದೆ.
ಯಾವತ್ತು ನಾವು ಮೀನುಗಾರರ ಮನಸ್ಸನ್ನ ನೋವು ಮಾಡುವಂತ ಕೆಲಸ congress ಪಕ್ಷದಿಂದ ಜಾತ್ಯತೀತ ಜನತೆಯಿಂದ ಆಗಿಲ್ಲ.
ಕರಾವಳಿಯು ಅಲ್ಲಲ್ಲಿ ಮೀನುಗಾರರ ಸಮುದಾಯ ಭವನಕ್ಕೆ ಕೋಟಿಗಟ್ಟಲೆ ಅನುದಾನವನ್ನ ಸಿದ್ದರಾಮಯ್ಯನವರ ಸರ್ಕಾರ ನೀಡಿದೆ.
ಆದ್ರೆ ನಿಮ್ಮ ನೋವು ಆಗೋ ನಿಮ್ಮನ್ನ ರಾಮನ ಹೆಸರಲ್ಲಿ ಬೇರೆ ಬೇರೆ ಸಂಘಟನೆ ಹೆಸರಲ್ಲಿ ನಿಮ್ಮ ಹಿಂದುತ್ವ ಹೆಸರಲ್ಲಿ ಓಟನ್ನ ತಕೊಂಡು ಹೋಗಿದ್ರೆ ಬಿಟ್ರೆ ನಿಮ್ಗೆ ಯಾವುದೇ ರೀತಿಯ ನ್ಯಾಯ ಕೊಡ್ಲಿಲ್ಲ.
ಯಾವ ಪಕ್ಷ ಮೀನುಗಾರರ ಪರ ಇದೆ ಎನ್ನುವುದನ್ನು ಅರ್ಥೈಸಿಕೊಳ್ಳಬೇಕಾಗಿದೆ ಎಂದು ಗೋಪಾಲ ಪೂಜಾರಿ ಭಾವೋದ್ವೇಗದಿಂದ ಮಾತನಾಡಿದರು.
ಸಿದ್ದರಾಮಯ್ಯ ಸರ್ಕಾರ ಸಿಬಿಐ ಕೊಟ್ಟು ಒಂದು ವರ್ಷ ಆದ್ರೂ ಸಹ ಇವತ್ತಿನ ತನಕ ಸಿಬಿಐ ತನಿಖೆ ಆಗದಿದ್ದಕ್ಕೆ ತಾವು ಜನರಿಗೆ ಈ ಭಾಗದ ಕರಾವಳಿ ಭಾಗದ ಜನರಿಗೆ ಉತ್ತರ ಕೊಡ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ತಮ್ಮ ಮೀನುಗಾರರ ಸಮಸ್ಯೆಗೆ ಸಿದ್ದರಾಮಯ್ಯ ಸರ್ಕಾರ ಮತ್ತು ಕುಮಾರಸ್ವಾಮಿ ಸರ್ಕಾರ ಏನು ಮಾಡಿದನ್ನು ಬಗ್ಗೆ ತಾವು ಆಲೋಚನೆ ಮಾಡಬೇಕಾಗಿದೆ. ತಮ್ಮ ಹತ್ರ ಕೇಳ್ತಾ ಇದ್ದೇನೆ, ಇಡೀ ಮಲ್ಪೆಯಲ್ಲಿ ಅಮಿತ್ ಶಾ ಮತ್ತು ಅನಂತ್ ಕುಮಾರ್ ಹೆಗಡೆ ಅವರು ಬಂದು ಹೇಳಿದ್ರು, ನಿಮ್ಮ ಸೀಮೆಎಣ್ಣೆಯನ್ನ ಕೇಂದ್ರ ಸರ್ಕಾರದಿಂದ ತಂದು ಕೊಡ್ತೇವೆ ಭಾಷಣ ಮಾಡಿ ದೆಹಲಿಗೆ ಇವರು ನಿಯೋಗವಾದ ಹೋಗಿ ಇಷ್ಟು ತಿಂಗಳಾದ್ರೂ ನಿಮಗೆ 1 ಲೀಟರ್ ಸೀಮೆಎಣ್ಣೆ ಕೊಡ್ಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಸರ್ಕಾರಕ್ಕೆ ಆಗ್ಲಿಲ್ಲ. ಆದ್ರೆ ನಮ್ಮ ಸರ್ಕಾರ ಬಜೆಟ್ ಅಲ್ಲಿ ತಮಗೆ ಸೀಮೆಎಣ್ಣೆ ಕೊಡ್ತಕ್ಕಂಥ ಘೋಷಣೆಯನ್ನ ಕುಮಾರಸ್ವಾಮಿ ಘೋಷಣೆ ಮಾಡಿದ್ದಾರೆ. ಯಾರು ತಮ್ಮ ಪರವಾಗಿ ನಿಲ್ತಾರೆ ಅಂತ ಆಲೋಚನೆ ಮಾಡಿ.
ಯಾವ ಮೀನುಗಾರರ ಮಹಿಳೆಗೆ 50,000 ಸಾಲ ಕೊಡ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರದಿಂದ ಮಾಡಿದೆ.